ನೋಡಿದಾಗ ಟೈಟಲ್ ತಮ್ಮನೇಲಿ ನೋಡಿ ಆಲ್ರೆಡಿ ಗೊತ್ತಾಗಿರುತ್ತೆ ಇವತ್ತು ಲಾಸ್ಟ್ ರೈಡ್ ಆಗಿರುತ್ತೆ. ಯಾಕೆ ಏನು ಎತ್ತ ಅಂತ ಹೇಳ್ತೀನಿ. 890 ಎಲ್ಲ ಇದೆ. ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಸಾರಿ, ಒಂದು ಸ್ವಲ್ಪ ಸೌಂಡ್ ಜಾಸ್ತಿ ಇತ್ತು. ಟೈಟಲ್ ತಮ್ಮನೇಲಿ ನೋಡಿ ಆಲ್ರೆಡಿ ಗೊತ್ತಾಗಿರುತ್ತೆ ಇವತ್ತು ಲಾಸ್ಟ್ ರೈಡ್ ಆಗಿರುತ್ತೆ. ಯಾಕೆ ಏನು ಎತ್ತ ಅಂತ ಹೇಳ್ತೀನಿ. ಸೊ ಬನ್ನಿ, ಗಾಡಿಗಳು ಎರಡು ಕೋಲ್ಡ್ ಸ್ಟಾರ್ಟ್ ಮಾಡಿ ಬೇಗ ಬಿಡೋಣ. ಇವತ್ತು ಸ್ಯಾಟರ್ಡೆ, ಸಂಡೇನೂ ಅಲ್ಲ. ಹೇಳ್ತೀನಿ ಯಾಕೆ ಏನು ಎತ್ತ ಅಂತ. ಬನ್ನಿ, I was cold start ಮಾಡೋಣ. ಸೊ ಇವಾಗ ಟೋಟಲಾಗಿ ಬರ್ತಾ ಇರೋದು ನಾನು, ನಮ್ಮ ಅಣ್ಣ ಮಹೇಶು ಮತ್ತು ಮಹೇಶ್ ಅವ್ರ ತಮ್ಮ. ಸೊ ಎಸ್, ಬನ್ನಿ, ಗಾಡಿ ಎಲ್ಲ ಒಂದು ಸ್ವಲ್ಪ ವಾರ್ಮಪ್ ಆದಮೇಲೆ ಬಿಡೋಣ. ಸೊ ಎಸ್, ಗಾಡಿಗಳೆಲ್ಲ ವಾರ್ಮಪ್ ಆಗಿದೆ. ಆಲ್ರೆಡಿ ಹೊಡ್ಸೋಣ ಒಂದು ಸ್ವಲ್ಪ ಆಚೆ ಬಿಟ್ಟು ಇವಾಗ ಎತ್ತಣ. ಕಾರ್ ಇರೋದ್ರಿಂದ ಒಂದು ಸ್ವಲ್ಪ ಕಷ್ಟ, ಇನ್ನು ಮುಂದೆ ಮುಂದಕ್ಕೆ ಆ ಪ್ರಾಬ್ಲಮ್ ಇರಲ್ಲ. ಯಾಕೆ ಅಂತ ಹೇಳ್ತೀನಿ. ಹಾಂ ಎಸ್, ಬನ್ನಿ ನೋಡೋಣ. ಸೊ ಟೈಟಲ್ ತಮ್ಮನೇಲಿ ನೋಡಿ ಆಲ್ರೆಡಿ ನಿಮಗೂ ಫುಲ್ ಕ್ಯೂರಿಯಾಸಿಟಿ ಬಂದಿರುತ್ತೆ, ಇದೇನಪ್ಪ ಲಾಸ್ಟ್ ರೈಡ್ ಅಂತಿದ್ದಾನೆ ಅಂತ. ಸೊ ಎಸ್, ಇದು ಲಾಸ್ಟ್ ರೈಡ್ ಆಗಿರುತ್ತೆ ನಮ್ಮ ಅಣ್ಣಂದು. ಸೊ ಅವನು ಇನ್ನು ನಾಳೆ ಹಂಗೆ ಏರ್ಪೋರ್ಟ್ಗೆ ಹೊರಡ್ತಾನೆ ಐರ್ಲೆಂಡ್ಗೆ. ಹೇಳ್ಬೇಕಂದ್ರೆ ಸಂಡೇ ಪೆನ್ಕೊಂಡು ಹೋಗೋಣ ಅಂತ ಇದ್ದಿದ್ದು. ಫುಲ್ ಪ್ಲ್ಯಾನ್ ಎಲ್ಲ ಮಾಡಿ ಬಾಯ್ಸ್ನೆಲ್ಲ ಒಪ್ಸಿದೆ. ಬಟ್ ನೋಡಿದ್ರೆ ಸಂಡೇನೇ ಇವನು ಹೊರಡಬೇಕು ಮತ್ತು ಪೆನ್ಕೊಂಡಲ್ವಾ, ತುಂಬ ಡಿಸ್ಟೆನ್ಸ್ ಕವರ್ ಮಾಡಬೇಕು. ಅದನ್ನೇನಿಲ್ಲ ಮಾಡಾಕ್ಬೋದು, ಬಟ್ ಅದಾದಮೇಲೆ ಇರುತ್ತಲ್ವ ಫುಲ್ಲು ಬಾಡಿ ಪೇನ್ಸು ಅದು ಇದು. ಸೊ ಆವಾಗ ಸ್ವಲ್ಪ ಹಿಂಸೆ ಆಗುತ್ತೆ. ಸೊ ಅದಕ್ಕೆ ರೆಸ್ಟ್ ಇರಲಿ ಅಂತ ಸ್ಯಾಟರ್ಡೆ ಮಾಡ್ತಾಯಿದ್ದೀರಿ. ಅದು ಲಾಂಗ್ ಏನಿಲ್ಲ, ಶಾರ್ಟೇ ಮಾಡ್ತಾ ಇರೋದು. ಆಹಾ, ಬೆಳಗ್ಗೆ ಇನ್ಲೈನ್ ಫೋರ್ ಕೇಳಿಸ್ಕೊಳೋದಕ್ಕೆ ಒಂಥರ ಮಜಾ. ಕರೆಕ್ಟಾಗಿ ಒಂದು ತಿಂಗಳ ಮೇಲೆ ಆಗಿದೆ ನಮ್ಮ ಅಣ್ಣ ಬಂದು. ಅವನು 7th ಹಂಗೆ ಐರ್ಲೆಂಡ್ ಬಿಟ್ಟಿದ್ದು. ಸೊ ಈ 7ತ್ಗೆ ಹೊರಡ್ತಿದ್ದಾನೆ. ಇನ್ನು ಇವಾಗ ಹೊರಟ್ರೆ ನೆಕ್ಸ್ಟ್ ಇನ್ನು ಅವ್ನು ನವಂಬರ್ಗೆ ಬರೋದು, ಅವ್ನ ಬರ್ತಡೇ ಮಂತಲ್ಲಿ. ಅದಕ್ಕೆ ಕೊನೆಯಲ್ಲಿ ಒಂದು ರೈಡ್ ಮಾಡೋಣ ಅಂತ ಮಾಡ್ತಾಯಿದ್ದೀರಿ. ನನ್ನ ಪ್ರಕಾರ ಅವನೇನಾದರೂ ಮಂಡೇ ಇಲ್ಲ ಟ್ಯೂಸ್ಡೇ ಹೋಗಂಗಿದ್ದಿದ್ರೆ ಆರಾಮಾಗಿ ಪೆನ್ಕೊಂಡೆ ಮುಗಿಸ್ಬಿಡ್ಬೋದಾಗಿತ್ತು. ಒಳ್ಳೆ ಲಾಂಗ್ ರೈಡು ಚೆನ್ನಾಗಿರೋದು. ಏನು ಮಾಡೋಣ ಬನ್ನಿ, ಟೈಮು ಕರೆಕ್ಟಾಗಿ ನಾವು ಅಂದ್ಕೊಂಡಂಗೆ ಇಲ್ಲ. ನಾನು ಲಾಸ್ಟ್ ರೈಡ್ ಮಾಡ್ತೀನಿ ಅಂತ ಏನಾದರೂ ಅಂದ್ಕೊಂಬಿಟ್ಟಿದ್ರೇನೋ. ಸೊ ಇಲ್ಲ, ನಮ್ಮ ಅಣ್ಣ ಲಾಸ್ಟ್ ರೈಡ್ ಆಗಿರುತ್ತೆ. ತಕ್ಷಣಕ್ಕೆ ಅದೇನೆ ಶಾರ್ಟ್ ಹೋಗೋಣ ಅಂತ ಇರೋದು, ಲಾಂಗ್ ಬೇಡ ಅಂತ. ಸುಮ್ಮನೆ ಇನ್ನು ಸಂಡೇ ಅವನು ಹೋಗುವಾಗ ಅವನಿಗೆ ಒಂದು ಸ್ವಲ್ಪ ರೆಸ್ಟ್ ಇರಬೇಕಾಗುತ್ತೆ, ಯಾಕಂದರೆ ಅವನು ಇಲ್ಲಿಂದ ದುಬೈ, ದುಬೈಯಿಂದ ಐರ್ಲೆಂಡ್ಗೆ ಹೋಗೋದು. ಸೊ 2 ಫ್ಲೈಟ್ ಇರುತ್ತೆ. ಬನ್ನಿ ಒಂದು ಶಾರ್ಟ್ ರೈಡ್ ಮಾಡಿ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಿಕೊಂಡು ಒಳ್ಳೆ ರೈಡ್ ಮುಗಿಸೋಣ ಇವತ್ತು. ನನ್ನ ಪ್ರಕಾರ ಇವತ್ತು ಹೋದರೆ ಜಾಸ್ತಿ ಶಾರ್ಟ್ ಅಲ್ವಾ, ನಂದಿ ಉಪಚಾರ ಇಲ್ಲ ಅಂದರೆ ಕೋಲಾರ ಸೈಡ್ ಏನಾದರೂ ಹೋಗ್ಬೋದು, not so sure. ಇವಾಗ ಟೋಲ್ ಹತ್ರ ಬಾಯ್ಸ್ ಎಲ್ಲ ಬಂದಿದ್ದಾದಮೇಲೆ ಡಿಸ್ಕಸ್ ಮಾಡ್ಕೊಂಡು ಹೆಂಗೇನತ್ತ ಅಂತ ಆಮೇಲೆ ಪ್ಲ್ಯಾನ್ ಮಾಡ್ತೀರಿ. ಎಸ್ ಬನ್ನಿ ಇವಾಗ ಫಸ್ಟ್ ಟೋಲ್ ಹತ್ರ ಹೊರಡೋಣ. ನಮ್ಮ ಮಹೇಶ್ ಆಲ್ರೆಡಿ ಬಿಟ್ಟಿದ್ದೀನಿ ಅಂತ ಹೇಳಿದ್ದ ಒಂದು 10-20 ನಿಮಿಷ ಮುಂಚೆನೆ. ನೋಡೋಣ ಬಿಟ್ಟಿದ್ದಾನ ಇಲ್ವಾ ಅಂತ. ಟೋಲ್ ಹತ್ರ ಬಂದಿದ್ದೀವಿ, ನಮ್ಮ ನಾರ್ಮಲ್ ಮೀಟಪ್ ಪಾಯಿಂಟ್ ಹತ್ರ ಹೋಗೋಣ, ನೋಡೋಣ ಅಲ್ಲೇನಾದರೂ ಬಂದಿದ್ದಾರ ಅಂತ. ಬನ್ನಿ, ಪರವಾಗಿಲ್ಲ, ಮಹೇಶ್ ಅವರೆಲ್ಲ ಬರಲಿ, ಬಂದಿದ ತಕ್ಷಣ ಹಂಗೆ ಬಿಡೋಣ. ಎಲ್ಲರೂ ಬಂದಿದ್ದಾಯಿತು. 890 ಎಲ್ಲ ಇದೆ, ಕ್ರೇಜಿಯಾಗಿ ಕಾಣಿಸ್ತಾಯಿತ್ತು. ಮಹೇಶ್ ಅವ್ರ ತಮ್ಮ ಎಲ್ಲ ಬಂದಿದ್ದಾರೆ. ಮಹೇಶ್ ಅವ್ರ ತಮ್ಮ ಹತ್ರ ತಕ್ಷಣಕ್ಕೆ ಇವಾಗ ಯಾವುದೋ ಗಾಡಿ ಇಲ್ಲ, Z900 ತೊಗೊಬೇಕಾಯಿತು, ಹೊಸ ಫೇಸು. ಬಟ್ ಸ್ಟಿಲ್ 50-50ಯಲ್ಲಿದ್ದಾನೆ, ತೊಗೊಳೋದ ಬೇಡ ಇಲ್ಲ ಕಾಯೋಣವಾ ಅಂತ. ಸೊ ಅದಕ್ಕೆ ಇವಾಗ ಬುಲೆಟಲ್ಲಿ ಜಾಯ್ನ್ ಆಗಿದ್ದಾನೆ. ಒಂದು ಸ್ವಲ್ಪ ದಿನ ಅವನು ನೋಡ್ತಾನೆ. ಹೊಸದ್ರಲ್ಲಿ ಫುಲ್ಲು ಲುಕ್ಸ್ ಎಲ್ಲ ಹೋಗ್ಬಿಟ್ಟಿದೆ, ಹೋಗಿ ಕೆಡಿಸ್ಬಿಟ್ಟಿದ್ದಾರೆ ಗಾಡಿನ. ನೋಡೋಣ ಅವನು ಇನ್ನೊಂದು ಸ್ವಲ್ಪ ದಿನ ಹೊಸ ಗಾಡಿಗಳೆಲ್ಲ ಬೇಜಾನ್ ಬಿಟ್ಟಿದ್ದಾರೆ. CF Moto, ಹೋಂಡಾ ಮತ್ತು KTMಲ್ಲಿ 990 RC ಬಂದಿದೆ, ಅದರಲ್ಲಿ ಟಚ್ ಸ್ಕ್ರೀನ್ ಡಿಸ್ಪ್ಲೇ ಎಲ್ಲ ಕೊಟ್ಬಿಟ್ಟಿದ್ದಾರೆ. ಎಸ್ ನೋಡೋಣ ಇರಿ. ಅದ್ರಲ್ಲಿ ನಿಮಗೆ ಡೆಸ್ಟಿನೇಷನ್ ಹೇಳೋದು ಮರ್ತಿದೆ. ಆಲ್ಮೋಸ್ಟ್ ಆಲ್ ನಮ್ಮ ಅಣ್ಣ ಬಂದಾಗೆಲ್ಲ ಚಿಕ್ಕಬಳ್ಳಾಪುರ ಸೈಡ್ ಅಲ್ವಾ ಮಾಡಿದ್ದು. ಸೊ ಅದಕ್ಕೆ ಸ್ವಲ್ಪ ಚೇಂಜ್ ಇರಲಿ ಅಂತ ಕೋಲಾರ ಕಡೆ ಹೋಗ್ತಾ ಇದ್ದೀರಿ. ಕೋಲಾರ ಸೈಡು ಜಾಸ್ತಿ ದಿನ ಆದಮೇಲೆ ಬಂದಿದ್ದೀರಿ. ಲಾಸ್ಟ್ ಟೈಮ್ ಬಂದಿದ್ದು ಅದೇ ಏನೋ ಒಂದು ಫಂಕ್ಷನ್ ಇತ್ತು ಅಂತ ಬಂದಿದ್ರಿ. ನಿಮ್ಗಿನ್ನ ಆ ವೀಡಿಯೋಸ್ ಎಲ್ಲ ಯಾವಾಗ ಅಪ್ಲೋಡ್ ಆಗುತ್ತೋ ಅನ್ನಿಸ್ತಿದೆ. ಬಟ್ ಈ ವಿಡಿಯೋ ನೋಡಿಸೋದ್ರಲ್ಲಿ ನಿಮಗೆಲ್ಲ ಬಂದಿರುತ್ತೆ. ನನಗೆ ಒಂದು ಸ್ವಲ್ಪ ಎಡಿಟ್ ಮಾಡೋದಕ್ಕೆ ಟೈಮ್ ಇರಲ್ಲ. ನಮ್ಮ ಅಣ್ಣ ಬಂದಾಗಿಂದ ಸ್ವಲ್ಪ ಅವನ ಜೊತೆಲಿ ಅಲ್ಲಿ ಇಲ್ಲಿ ಸುತ್ತಾಡೋದು ಅದು ಇದು ಇತ್ತು, ಸ್ವಲ್ಪ ಹಂಗೆ ಕನ್ಸಿಸ್ಟೆನ್ಸಿ ಹೋಗಿದೆ. ಸ್ವಲ್ಪ ದಿನ ಇನ್ನೇ ನಮ್ಮಣ್ಣ ಹೊರಟಿದ್ದಾನಲ್ವ, ಈ ವಿಡಿಯೋ ನೋಡಿಸೋದಲ್ಲಿ ಮತ್ತೆ ವಾಪಸ್ 3-3 ದಿನಕ್ಕೆಲ್ಲ ವೀಡಿಯೋ ಹಾಕ್ತಾ ಇರ್ತೀನಿ. ಇವತ್ತಂತೂ ಹೆವಿ ಟ್ರಾಫಿಕ್ ಇದೆ ನೋಡಿ. ಇಷ್ಟೊತ್ತು ಒಂದೆರಡಾದರೂ ಸ್ಟ್ರೆಚ್ ಹೊಡೆದು ಬಿಡ್ತಾಯಿದ್ರಿ. ವೆದರ್ ಅಂತೂ ನೆಕ್ಸ್ಟ್ ಲೆವೆಲ್ ಇದೆ.
ಕೋಲಾರ ರೋಡಲ್ಲಿ ಓಡಿಸೋದಕ್ಕೆ ಒಳ್ಳೆ ಮಜಾನೇ. ಬಟ್ ಒನ್ಲಿ ಥಿಂಗ್ ಏನು ಅಂತಂದರೆ, ಹೆಂಗಂದ್ರೆ ಹಂಗೆ ಅಡ್ಡ ನುಗ್ಬಿಡ್ತಾರೆ, ಅದೇ ಬೇಜಾರು. ನಾಯಿಗಳೇನೋ ಒಂದು ಮಾಡ್ಬೋದು, ಯಾಕಂದರೆ ಅವು ಗೊತ್ತಾಗಲ್ಲ. ಆದರೆ ಜನರು ಇನ್ನೂ ವರ್ಸ್ಟು. ಬಾ ಕೋಲಾರ ರೂಟ್ ಹೆಂಗೆ ಅಂತಂದರೆ ಒಳ್ಳೆ ಪೀಸ್ಫುಲ್ ಜಾಗ ನೋಡಿ, ಆರಾಮಾಗಿರುತ್ತೆ. ಅದ್ರಲ್ಲಿ ಆರಾಮಾಗಿ ರೈಡ್ ಮಾಡಿಕೊಂಡು ಒಂದೊಂದಷ್ಟು ಕಡೆ ಒಳ್ಳೊಳ್ಳೆ ಸ್ಟ್ರೆಚ್ ಸಿಗುತ್ತೆ, ಒಂಥರ ಒಳ್ಳೆ ರೈಡ್ ಮಾಡ್ಬೋದು. ಬಟ್ ಒಂದೇನೋ ಅಂದರೆ ಆಗಲೇ ಹೇಳಿದ್ನಲ್ಲ, ಜನರು ನುಗ್ಬಿಡ್ತಾರೆ, ಅದೇ ಬೇಜಾರು. ಮುಂಚೆ ಎಲ್ಲ ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಎಷ್ಟು ಸೂಪರ್ ಬೈಕ್ಸ್ ಬರ್ತಿತ್ತು ಗೊತ್ತಾ? ಹೊಸಕೋಟೆ ಇಲ್ಲ ಕೋಲಾರ ಸೈಡ್ ಏನಾದರೂ ನೀವಿದ್ದರೆ ನಿಮಗೆ ಗೊತ್ತಿರುತ್ತೆ. ಏನು ಫುಲ್ಲು ಸಂಡೇ ಆಗಿದ ತಕ್ಷಣ ಇವಾಗ ಏನು ಜನರು ಅವಾಗ ನೋಡ್ಬೇಕಾಯ್ತು ನೀವು. ಆಲ್ಮೋಸ್ಟ್ ಆಲ್ ಎಲ್ಲ ಸೂಪರ್ ಸ್ಪೋರ್ಟ್ಸೇ ಇರ್ತಾ ಇದ್ದಿದ್ದು. ಅವಾಗಂತೂ ಕ್ರೇಜಿಯಾಗಿ ಇರ್ತಾಯಿತ್ತು ಹೋಗಿ ನಿಜವಾಗ್ಲು. ನಾವು ಒಂದ್ಸಲಿ ಬಂದಿದ್ರಿ, ನಾನು ನಮ್ಮ ಅಣ್ಣ ನಮ್ಮ ಅಪ್ಪ ಅಮ್ಮ ಎಲ್ಲರನ್ನೂ ಕರ್ಕೊಂಡ್ಬಂದ್ಬಿಟ್ಟಿದ್ರಿ ಒಂದ್ಸಲಿ. ಯಾಕಂದರೆ ಅವಾಗಿಂದ ಹೇಳಿದ್ನಲ್ವಾ, ಗಾಡಿ ಮೇಲೆ ಹುಚ್ಚಿದೆ. ಸೊ ಆ ಹುಚ್ಚನ್ನ ತೀರಿಸ್ಕೊಳೋದಕ್ಕಾದ್ರೂ ನಾವು ಹೊಸಕೋಟೆ ಟೋಲ್ ಹತ್ರ ಬಂದ್ಬಿಟ್ಟು 6 ಗಂಟೆಗೆ ಕಾಯ್ಕೊಂಡು ನಿಂತ್ಕೊತಾ ಇದ್ರಿ. ಯಾವ ಗಾಡಿ ಬರುತ್ತೆ ಏನು ಎತ್ತ, ಫ್ಲೈ ಬೈ ಕೊಡ್ತಾರಾ ಇಲ್ವಾ ಅಂತ ಕಾಯ್ಕೊಂಡಿರ್ತಾ ಇದ್ರಿ ಇನ್ಲೈನ್ 4 ಕೇಳೋದಕ್ಕೆ. ಒಂದ್ಸಲಿ ನಮ್ಮ ಅಪ್ಪ ಅಮ್ಮಗೆಲ್ಲ ಎತ್ಕೊಂಡು ಫೋರ್ಸ್ ಮಾಡಿ ಅವ್ರೆಲ್ಲಿಗೆ ಹೋಗ್ತಾರೆ ಆ ಹೋಟ್ಲ್ ಗೊತ್ತಲ್ವಾ, ನಡೀರಿ ಅಲ್ಲಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗಿದ್ರಿ. It was the most beautiful day ever. ಏನಕ್ಕೆ ಅಂದರೆ ನಾವು ಇನ್ನೋವಲ್ಲಿ ಹೋಗ್ತಾ ಇದ್ರಿ, ಪಕ್ಕ ಪಕ್ಕದಲ್ಲೇ ಒಳ್ಳೊಳ್ಳೆ ಫ್ಲೈ ಬೈಸ್ ಕೊಟ್ಟರು. ಕ್ರೇಜ್ ಎಕ್ಸ್ಪೀರಿಯನ್ಸ್ ಅವಾಗಂತೂ. ಒಂದಷ್ಟು ಫೋಟೋಸು ಇದೆ. ಅವಾಗೆಲ್ಲ ನಿಂಜಾ 300 ಯಾವುದ್ರಲ್ಲೋ ವೀಲಿಂಗ್ ಎಲ್ಲ ಮಾಡ್ತಾಯಿದ್ರು ನಮ್ಮ ಮುಂದೆ. ಕ್ರೇಜಿ ನಿಜವಾಗ್ಲೂ. ಅವಾಗಂತೂ ಕೋಲಾರ ರೂಟು ಎಷ್ಟು ಫೇಮಸ್ ಇತ್ತು ಗೊತ್ತಾ? ಸೂಪರ್ ಕಾರ್ಸು ಅಷ್ಟೇನೇನೆ ಹೆಂಗೆ ಬರೋದು ಗೊತ್ತಾ. ಬಟ್ ಇವಾಗ ನಮ್ಮ ದೇವನಹಳ್ಳಿ ಅದು ಇದೆಲ್ಲ ಆಗಿದೆಯಲ್ಲ STR route, ಅದರಿಂದ ಒಂದು ಸ್ವಲ್ಪ ಆ ಕಡೆ ಸೈಡು ಅಲ್ಲಿ ಇಲ್ಲಿ ಹೊಂಟೋಗ್ತಾರೆ. ಅದ್ರಲ್ಲಿ ಚೆನ್ನೈ ಎಕ್ಸ್ಪ್ರೆಸ್ ಬೇರೆ ಆಗಿದೆಯಲ್ಲ, ಸೂಪರ್ ಕಾರ್ಗಳವ್ರಿಗಂತೂ ಒಳ್ಳೆ ರೋಡ್ ಅದು. ಅವಾಗಿಂದಾನೇ ಇಂಥ ಗಾಡಿಗಳೆಲ್ಲ ಇತ್ತು, ಬಟ್ ನಾವು ಜಾಸ್ತಿ ನೋಡ್ತಿರಲಿಲ್ಲ ಅಷ್ಟೇನೆ. ಇವಾಗ ಎಲ್ಲಂದ್ರೆ ಅಲ್ಲಿ ಕಾಮನ್. ನಿಜವಾಗ್ಲೂ ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಮನೆ ಮುಂದೆನೆ ದಿನಕ್ಕೆ ಅಮ್ಮಮ್ಮ ಅಂದ್ರೂ ಒಂದು 2-3 ಗಾಡಿಗಳಾದ್ರೂ ಪಾಸ್ ಆಗುತ್ತೆ. ಮುಂಚೆ ಎಲ್ಲ ಅದ್ರ ನೋಡ್ಬೇಕಂದ್ರೆ ತುಂಬ ರೇರ್ ಮೂಮೆಂಟ್ ಅವೆಲ್ಲ. ಬಟ್ ಈಗ ಏನು ಹೇಳಿ.
ಜನರು ನುಗ್ಗಿದ್ರು, ನಾಯಿಗಳು ನುಗ್ಗಿದ್ರು. ಬಾ ಬಾ ಬಾ. ಅದಕ್ಕೆ ಕೋಲಾರ ಒಂದು ಸ್ವಲ್ಪ ಬೇಜಾರು. ಮುಂಚೆ ಇದ್ದಂಗೆ ಏನಾದರೂ ಇದ್ದಿದ್ರೆ ಏನೋ ಅನ್ಬೋದಾಗಿತ್ತು, ಬಟ್ ಇವಾಗ ತುಂಬ ವರ್ಷ ಹೋಗಿದೆ. ನಮ್ಮ ಜನರು ಸರಿ ಇಲ್ಲ, ಏನೂ ಮಾಡೋಕ್ಕಾಗಲ್ಲ ನೋಡಿ. ಅದಕ್ಕೆ ಯಾರು ನೋಡಿದ್ರೆ ಕೇಳಿಸೋದೇ ಇಲ್ಲ. ಅಂಥ ಟೈಮಲ್ಲಿ ರೆವ್ ಬಾಂಬ್ ಮಾಡಿಬಿಟ್ರೆ ಅವಾಗಿಬ್ಬರಿಗೂ ಒಂದು ಸ್ವಲ್ಪ ಅವೇರ್ನೆಸ್ ಇರುತ್ತೆ. ತುಂಬ ಟ್ರಾಫಿಕ್ ಇದೆ ಇವತ್ತಂತೂ. ಪರವಾಗಿಲ್ಲ ಬನ್ನಿ, ಏನು ಶಾರ್ಟ್ ರೈಡ್ ಅಷ್ಟೇ ಅಲ್ವಾ, ಇನ್ನೇನಿಲ್ಲ. ಇನ್ನೊಂದು ಸ್ವಲ್ಪ ದೂರ ಮುಂದೆ ಹೋದರೆ ನಮಗೆ ಕೆಫೆ ಕಾಫಿ ಡೇ ಸಿಗುತ್ತೆ ನರಸಾಪುರ. ಅಲ್ಲೇನಿಲ್ಲ, ಲೈಟಾಗಿ ಕಾಫಿ ಗೀಫಿ ಮುಗಿಸ್ಕೊಂಡು ಯಾವ್ದಾದ್ರು ಒಳ್ಳೊಳ್ಳೆ ಕಾರು ಗಾಡಿಗಳು ಬಂದಿದ್ರೆ ತೋರಿಸ್ತೀನಿ. ಹಿಂಗಿಂದ ಹೊಂಟೋಗೋಣ ಬನ್ನಿ, ಯಾಕೆಂದರೆ ಹಂಪಿರೋದಿಲ್ಲ ಲೂಪೋಲ್. ಹಿಂಗೆ ಆ ಲಾರಿ ಹತ್ರನೇ ಹಂಪಿರೋದು ಅದು. ಸುಮ್ಮನೆ ಅಲ್ಲಿ ಟಚ್ ಮಾಡಿದ್ರೇನೂ ಬೇಜಾರು, ಅದಕ್ಕೆ ಹಿಂಗಿಂದ ಬಂದ್ಬಿಡೋದು. ಓಹೋ, ಏನು ಗಾಡಿಗಳೇ ಇರಲ್ಲ ಅಂದರೆ ಹಿಂಗೆ ಬಂದಿದೆ ಗಾಡಿಗಳು. ಅಲ್ಲ, ನಮ್ಮ ಅಣ್ಣವ್ರೆಲ್ಲಿ? ಬೆಳಗ್ಗೆ ಮಂಜು ಕಾಣಿಸಿಲ್ಲ. ಆಹಾ, ಮುಂದೆ ನೋಡಿ S1000 RR ಮತ್ತು ಡುಕಾಟಿ. ಸರಿ ಬನ್ನಿ, ಕಾಫಿ ಗೀಫಿ ಏನಾದರೂ ಕುಡ್ಕೊಂಡು ಬಿಡೋಣ.
ಸೊ ಈ ಕಡೆ ನಮ್ಮ ಲೈನಪ್ಪು ಇಲ್ಲಿ CBR S1000 ಎಲ್ಲ ಇದೆ, ಎಲ್ಲ ಬಿಡ್ತಿದ್ದಾರೆ. ಒಳ್ಳೆ ವ್ಯೂ ಇದೆ ಮುಂದೆಗಡೆ, ಫಾಗೆಲ್ಲ ಮುಂದೆ ಬೆಟ್ಟನೇ ಕಾಣಿಸಲ್ಲ. ಎಲ್ಲ ಒಂದಿದೆ, ಏನೋ ಐಸ್ ಕ್ರೀಮ್ ಎಲ್ಲ ಕೊಟ್ಬಿಟ್ಟಿದ್ದಾನೆ ಇವನಿದಾನಲ್ಲ, ವೆರೈಟಿ ವೆರೈಟಿ ಹೇಳಿದಾನೆ. ಕೊಡೋದು ನೋಡೋಣ ಹೆಂಗಿದೆ ಅಂತ ಹೇಳ್ತೀನಿ. ಗಾಡಿಗಳೆಲ್ಲ ಇವಾಗ ಹೊಡ್ತಿದ್ದಾರೆ, ಮುಂದೆ ಒಳ್ಳೆ ವ್ಯೂ ಇದೆ. ಕಾಫಿ ಕುಡ್ಕೊಂಡು ಬಿಡೋಣ. ಸೊ ಎಸ್, ಕಾಫಿ ಬ್ರೇಕ್ ಎಲ್ಲ ಆಯಿತು. ಆಲ್ಮೋಸ್ಟ್ ಆಲ್ 30-40 ಮಿನಿಟ್ಸ್, 30-40 ಮಿನಿಟ್ಸ್ ಇಲ್ಲ, 1-1.5 ಅವರ್ ಮೇಲೆ ಇದ್ರಿ. ಒಳ್ಳೆ ಮೌಂಟೇನ್ ವ್ಯೂ ಇತ್ತು, ಎಂಜಾಯ್ ಮಾಡಿಕೊಂಡು ಆರಾಮಾಗಿ ಗಾಡಿ ಹತ್ರನೇ ಇದ್ರಿ. ನಮ್ಮ ನಿಖಿಲ್ ಅವರು ಸಿಕ್ಕಿದ್ರು. ಸೊ ಇನ್ನೇನಿಲ್ಲ, ಇಲ್ಲಿಂದ ನಮ್ಮ ಅಣ್ಣ ಅಯ್ಯಬಸ ಎತ್ಕೊತಾನೆ, ಆಮೇಲೆ ನಾನು ಆಲ್ರೆಡಿ ಹೊಡ್ಸೋನು. ಸೊ ಎಸ್, ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ನಿಮಗೂ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದೀನಿ. ಆಬ್ವಿಯಸ್ಲಿ ಒಂದು ಸ್ವಲ್ಪ ಶಾರ್ಟ್ ಆಯಿತು, ಏನು ಮಾಡೋಕ್ಕಾಗಲ್ಲ. ನೆಕ್ಸ್ಟಿಂದ ಒಳ್ಳೊಳ್ಳೆ ರೈಡ್ಸ್ ಎಲ್ಲ ಪ್ಲ್ಯಾನ್ ಮಾಡಿದ್ದೀರಿ, ಡಿಫ್ರೆಂಟ್ ಡಿಫ್ರೆಂಟ್ ಸ್ಪಾಟ್ಸು. ಸೊ ಎಸ್, ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ನಿಮಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಹಂಗೇನಾದ್ರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, see also in the next video. Bye.